ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಪಿಂಚಣಿ ಹಣ ಬಂದು ಎಲ್ಲರ ಖಾತೆಗೂ ಕೂಡ ಜಮಾ ಆಗಿರುವಂತದ್ದು. ಹಾಗಿದ್ರೆ ಯಾವ್ಯಾವ ಪಿಂಚಣಿ ಹಣ ಜಮಾ ಆಗಿದೆ ಏನು ಅಂತ ಅನ್ಬಿಟ್ಟು ಇದರ ಜೊತೆಗೆ ನಾನು ಒಂದು ಪ್ರೂಫ್ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ತುಂಬಾ ಜನಗಳ ಕಮೆಂಟ್ ಬಂದು ನಮ್ಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಪ್ರತಿ ಒಂದು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕೂಡ ಮಾಡಿ ನಾನು ತಿಳಿಸಿರುವಂತದ್ದು. ಆ ವಿಡಿಯೋನ ಓಪನ್ ಮಾಡಿ ನೋಡಿದ್ರೆ ನಮಗ್ ಬಂದಿಲ್ಲ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡಿದ್ರ. ಈಗಾಗಲೇ ಸರ್ಕಾರ ಎಲ್ಲಾ ಪಿಂಚಣಿದಾರರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದನ್ನ ಜಮಾ ಮಾಡಿದೆ. ವಿಧವಾ ಪಿಂಚಣಿ ಹಣ ಲೇಟ್ ಆಗಿ ಬಂದಿತ್ತು ಅಂತ ನಾನು ಹೇಳಿದ್ದೆ, ಇನ್ನೂ ಕೂಡ ಜಮಾ ಆಗಿಲ್ಲ, ಇನ್ನೇನ್ ಪ್ರಾರಂಭ ಆಗತ್ತೆ ಅಂತ. ಈಗ ಹನ್ನೊಂದನೇ ತಾರೀಕು ಕೂಡ ವಿಧವಾ ಪಿಂಚಣಿ ಹಣ ಕೂಡ ಬಂದಿರುವಂತದ್ದು. ಅಂಗವಿಕಲ ಪಿಂಚಣಿ ಹಣ ಕೂಡ ಈಗಾಗಲೇ ಆಲ್ರೆಡಿ ಬಿಡುಗಡೆ ಆಗಿರುವಂತದ್ದು. ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಈಗಾಗಲೇ ಆಲ್ರೆಡಿ ಬಿಡುಗಡೆ ಆಗಿರುವಂತದ್ದು. ವಿಧವಾ ಪಿಂಚಣಿ ಹಣ ಬಂದಿದೆ ಅನ್ನೋದಕ್ಕೆ ನಾನು ಪ್ರೂಫ್ ನ ಇಲ್ಲಿ ಕೊಟ್ಟಿರುವಂತದ್ದು ನೋಡ್ಬೋದು ನೀವು ಮೆಸೇಜ್ ಅಲ್ಲಿ. ಅಂಗವಿಕಲ ಪಿಂಚಣಿ ಹಣ ಕೂಡ ಫಸ್ಟೇ ಬಿಡುಗಡೆ ಆಗಿರುವಂತದ್ದು. ಮತ್ತೆ ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ ಎರಡೂ ಕೂಡ ಅಂದ್ರೆ ಒಟ್ಟಿಗೆನೆ ಬಿಡುಗಡೆ ಆಗಿದ್ದು. ಬಟ್ ವಿಧವಾ ಪಿಂಚಣಿ ಹಣನ ಸ್ವಲ್ಪ ಲೇಟ್ ಮಾಡಿದ್ರು. ಈಗ ಅಂತ ಅಲ್ಲ, ತುಂಬಾ ಅಂದ್ರೆ ಯಾವಾಗ ಪಿಂಚಣಿ ಹಣ ಕೊಟ್ರು ಕೂಡ ಫಸ್ಟ್ ಅಂಗವಿಕಲ ಪಿಂಚಣಿ ಹಣ ಮತ್ತೆ ವೃದ್ಧಾಪ್ಯ ಪಿಂಚಣಿ ಹಣ ಕೊಟ್ಬಿಡುತ್ತೆ ಸರ್ಕಾರ. ಅದಾದ್ಮೇಲೆ ವಿಧವಾ ಪಿಂಚಣಿ ಹಣನ ರಿಲೀಸ್ ಮಾಡತ್ತೆ. ಎಲ್ರು ಕೂಡ ನನ್ಗೆ ತುಂಬಾ ಕಮೆಂಟ್ ಅದೇ ಇತ್ತು, ನಮ್ಗೆ ಪಿಂಚಣಿ ಹಣ ಬಂದಿಲ್ಲ, ಪಿಂಚಣಿ ಹಣ ಬಂದಿಲ್ಲ, ಸೊ ಯಾಕೆ ಯಾಕೆ ಅಂತ ಹೇಳಿ ಅಂತ ಅನ್ಬಿಟ್ಟು ಈಗ ಆಲ್ರೆಡಿ ನಾನು ಇವಾಗ ವಿಡಿಯೋ ಮಾಡೇ ಹೇಳ್ತಾ ಇದ್ದೀನಿ ನೋಡಿ. ಎಲ್ಲಾ ಪಿಂಚಣಿದಾರರಿಗೂ ಕೂಡ ಎಲ್ಲಾ ತರ ಟೈಪ್ ಪಿಂಚಣಿ ಹಣ ಅಂತಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಮತ್ತೆ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಈ ಎಲ್ಲಾ ಪಿಂಚಣಿ ಹಣ ಕೂಡ ಬಂದು ಎಲ್ಲರ ಖಾತೆಗೂ ಕೂಡ ಪಿಂಚಣಿದಾರರ ಖಾತೆಗೆ ರಿಲೀಸ್ ಆಗಿದೆ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ನಾನು ಮಾಡ್ಬೇಕು ಅಂತಾನೆ ಅನ್ಕೊಂಡಿದ್ದೆ. ಸೊ ಹನ್ನೊಂದನೇ ತಾರೀಕಲ್ಲೇನೆ ಹಣ ಬಂದಿದ್ದಂಥದ್ದು. ನನ್ಗೆ ಇದು ಲೇಟಾಗೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ, ಸಾರಿ. ಯಾಕಂತಂದ್ರೆ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಹಾಕ್ತೆ, ಬಟ್ ಈ ಒಂದು ವಿಡಿಯೋನ ನಾನು ಲೇಟಾಗಿ ಹಾಕ್ಬಿಟ್ಟಿದ್ದೀನಿ. ಸೊ ಈಗಾಗಲೇ ಆಲ್ರೆಡಿ ಎಲ್ಲರ ಖಾತೆಗೆ ಹಣ ಬಂದು ತಲುಪಿರೋ ಅಂಥದ್ದು. ಬಂದಿರೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ನಾನು ಹೇಳ್ತೀನಿ. ಈಗಾಗಲೇ ಆಲ್ರೆಡಿ ನಿಮ್ ಖಾತೆಗೆ ಬಂದ್ಬಿಟ್ಟಿರುತ್ತೆ. ಈ ಒಂದು ವಿಧವಾ ಪಿಂಚಣಿ ಹಣ ಹನ್ನೊಂದನೇ ತಾರೀಕಲ್ಲೇನೆ ಬಂದು ಬಿಡುಗಡೆ ಆಗಿರುವಂತದ್ದು. ಈಗಾಗಲೇ ತುಂಬಾ ದಿನಗಳೇ ಆಗೋಗಿದೆ. ಸೊ ನಿಮ್ಮೆಲ್ಲರ ಖಾತೆಗೂ ಕೂಡ ಹಣ ಬಂದಿದೆ ಅಂತ ಕೂಡ ನಾನು ಭಾವಿಸ್ತೀನಿ. ಬಂದಿರೋರು ದಯವಿಟ್ಟು ಕಮೆಂಟ್ ಮಾಡಿ, ಬರ್ದೇ ಇರೋರು ಕಮೆಂಟ್ ಮಾಡಿ, ಯಾಕಂದ್ರೆ ಗೊತ್ತಾಗ್ಲಿಲ್ಲ ಎಲ್ರಿಗೂ ಎಷ್ಟು ಜನಕ್ಕಿನ್ನ ಬಂದಿಲ್ಲ ಅಂತ. ಬಟ್ ಬರ್ದೇ ಇರೋರು ಅಂತ ಅಂದ್ರೆ ನಾಲ್ಕಂತು ಒಂದ್ ಕಂತಿನ ಹಣ ಇವಾಗ ಈ ತಿಂಗಳದ್ ಮಾತ್ರ ಬಂದಿಲ್ಲ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಒಂದ್ ಎರಡ್ ಮೂರ್ ಕಂತಿಂದು ಇನ್ನೂ ನಮಗ್ ಬಂದಿಲ್ಲ ಅಂತಂದ್ರೆ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ, ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಹೆಲ್ಪ್ ಆಗಿದೆ ಅಂತಾನೆ ಅನ್ಕೊಂತೀನಿ. ಇದ್ರ ಬಗ್ಗೆ ಅಪ್ಡೇಟ್ ನ ಕೊಡೋಕಾಗಿರ್ಲಿಲ್ಲ, ಅಪ್ಡೇಟ್ಸ್ ಕೂಡ ತಿಳಿಸಿದೀನಿ ಫೈನಲಿ.
ಸೊ ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಕೊನೆಗೂ ಎಲ್ಲಾ ಪಿಂಚಣಿದಾರರ ಖಾತೆಗೆ ಬಂದಿದೆ ಅನ್ನೋದೇ ಒಂದು ಖುಷಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬೇ ಆಗೋದಿಲ್ಲ. ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಕೂಡ ಹೇಳ್ತೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.